Bengaluru business corridor ಯೋಜನೆಗೆ ಚಾಲನೆಯನ್ನ ನೀಡಲಾಗಿದೆ. ಪರಿಹಾರ ನೀಡುವಂತಹ ಪ್ರಕ್ರಿಯೆಗೆ ಬಿಡಿಎ ಅಧ್ಯಕ್ಷ ಹ್ಯಾರೀಸ್ ಚಾಲನೆ ಕೊಟ್ಟಿದ್ದಾರೆ. ನಗರದ ಸಂಚಾರವನ್ನ ಸುಗಮಗೊಳಿಸುವಂತಹ ಯೋಜನೆ ಇದಾಗಿದೆ. ಬೆಂಗಳೂರು ನಗರದ ಭವಿಷ್ಯ ಸಂಪರ್ಕಕ್ಕೆ ಹೊಸ ದಿಕ್ಕು ನೀಡುವಂತಹ ಮಹತ್ವಾಕಾಂಕ್ಷೆಯ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಯೋಜನೆಗೆ ಚಾಲನೆ ದೊರೆತಿದೆ. ಭೂಸ್ವಾಧೀನ ಪ್ರಕ್ರಿಯೆಯ ಮೊದಲ ಪರಿಹಾರವಾಗಿ ಚೆಕ್ ವಿತರಣೆಯನ್ನ ಮಾಡಲಾಗಿದೆ. ಜಾಗ ನೀಡಿದಂತ ಆಸಿಫ್ ಎಂಬುವರಿಗೆ ಎರಡು ಚೆಕ್ಗಳ ವಿತರಣೆ ಮಾಡಲಾಗಿದೆ. ಇಪ್ಪತ್ತ ಎಂಟು ಲಕ್ಷದ ಎಂಬತ್ತು ಸಾವಿರ ಮೊತ್ತದ ಎರಡು ಚೆಕ್ ಅನ್ನು ಹ್ಯಾರಿಸ್ ವಿತರಿಸಿದ್ದಾರೆ. ಬಿಡಿಎ ಅಧ್ಯಕ್ಷ ಹ್ಯಾರಿಸ್ ಹಾಗೆ ಬಿಡಿಎ ಆಯುಕ್ತ ಮಣಿವಣ್ಣನ್ ಕೂಡ ಇದ್ರು. ಬೆಂಗಳೂರು ನಗರದ ಭವಿಷ್ಯ ಸಂಪರ್ಕಕ್ಕೆ ಹೊಸ ದಿಕ್ಕು ನೀಡುವಂತ ಮಹತ್ವಾಕಾಂಕ್ಷೆಯ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಯೋಜನೆಯ ಮಹತ್ವದ ಘಟ್ಟಕ್ಕೆ ಚಾಲನೆ ದೊರೆತಿದೆ. ಪರಿಹಾರ ನೀಡುವಂತ ಪ್ರಕ್ರಿಯೆಗೆ ಬಿಡಿಎ ಅಧ್ಯಕ್ಷ ಹ್ಯಾರಿಸ್ ಚಾಲನೆಯನ್ನ ಕೊಟ್ಟಿದ್ದಾರೆ. ನಗರ ಹಾಗೂ ಹೊರವಲಯದ ನಡುವಿನ ಸಂಚಾರವನ್ನ ಸುಗಮಗೊಳಿಸುವಂತಹ ಯೋಜನೆ ಇದಾಗಿದೆ. ಈ ಯೋಜನೆಯ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಮೊದಲ ಪರಿಹಾರವಾಗಿ ಚೆಕ್ನ ವಿತರಣೆಯನ್ನ ಹ್ಯಾರಿಸ್ ಮಾಡಿದ್ದಾರೆ. ಯೋಜನೆಗಾಗಿ ತಮ್ಮ ನಾಲ್ಕು ಗುಂಟೆ ಜಾಗವನ್ನ ಟಿಡಿಆರ್ ಮೂಲಕ ಸ್ವಾಧೀನಪಡಿಸಿಕೊಳ್ಳುವಂತಹ ಪ್ರಕ್ರಿಯೆ ಇದು. ಬಿಡಿಎ ಅಧ್ಯಕ್ಷ ಹ್ಯಾರಿಸ್ ಹಾಗೆ ಬಿಡಿಎ ಆಯುಕ್ತ ಮಣಿವಣ್ಣನ್ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಯೋಜನೆಗೆ ಸದ್ಯ ಅಧಿಕೃತವಾಗಿ ಚಾಲನೆ ಕೂಡ ದೊರೆತಿದೆ. ಚೆಕ್ ಅನ್ನು ವಿತರಣೆಯನ್ನ ಮಾಡಿದ್ದಾರೆ ಹ್ಯಾರಿಸ್. ಇಪ್ಪತ್ತ ಎಂಟು ಲಕ್ಷದ ಎಂಬತ್ತು ಸಾವಿರ ಮೊತ್ತದ ಎರಡು ಚೆಕ್ ಅನ್ನ ಸದ್ಯ ವಿತರಿಸಿದ್ದಾರೆ. ಈಗಾಗಲೇ ಯೋಜನೆ ಭೂಮಿ ಕಳಿಸಿಕೊಳ್ಳಲಿರುವಂತಹ ಹಲವು ಭೂ ಮಾಲೀಕರು ಭೂ ಪರಿಹಾರ ಪಡೆದಿದ್ದಾರೆ ಅಂತ ಹೇಳಿ ಎಕ್ಸ್ ಖಾತೆಯಲ್ಲಿ ಅತೀಕ್ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಯೋಜನೆಯ ಅಧ್ಯಕ್ಷ ಎಲ್ ಕೆ ಅತೀಕ್ ಭೂ ಪರಿಹಾರ ಪ್ರಕ್ರಿಯೆ ಆರಂಭವಾಗಿರೋದಕ್ಕೆ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಪರಿಹಾರ ಪಡೆದು ಮಹತ್ವದ ಯೋಜನೆಗೆ ಭೂಮಿ ಬಿಟ್ಟುಕೊಟ್ಟ ಭೂ ಮಾಲೀಕರಿಗೆ ಇನ್ನೊಂದು ಕಡೆ ಹ್ಯಾರಿಸ್ ಧನ್ಯವಾದವನ್ನ ತಿಳಿಸಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ದೂರವಾಣಿ ಸಂಪರ್ಕದಲ್ಲಿ. ಪ್ರಸನ್ನ, ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಯೋಜನೆಗೆ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಯಾವ ಒಂದು ಹೊಸ ದಿಕ್ಕಿಗೋಸ್ಕರ ಈ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಜೊತೆಗೆ ಎಷ್ಟು ಚೆಕ್ ಅನ್ನು ವಿತರಣೆ ಮಾಡಲಾಗಿದೆ?
ದಿವ್ಯಾ, ಈ ಬಿಸ್ನೆಸ್ ಕಾರಿಡಾರ್ ಇದೆಯಲ್ಲ, ಇದನ್ನ ಈ ಹಿಂದೆ ಪೆರಿಫೆರಲ್ ರಿಂಗ್ ರೋಡ್ ಅಂತಾನೂ ಕರೀತಾ ಇದ್ರು. ಈಗ ಇದನ್ನ ಬಿಸ್ನೆಸ್ ಕಾರಿಡಾರ್ ಅಂತ ಹೊಸದಾಗಿ ನಾಮಕ ಮರುನಾಮಕರಣ ಮಾಡಿದ್ದಾರೆ. ಈ ಒಂದು ರಿಂಗ್ ರೋಡ್ ಅನ್ನ ನಿರ್ಮಾಣ ಮಾಡುವಂತದ್ದು ಅತ್ಯಂತ ಅಗತ್ಯವಾದಂತಹ ಯೋಜನೆ ಇದು. ಯಾಕಂದ್ರೆ ಬೆಂಗಳೂರು ಹೊರವಲಯದಿಂದ ಬೆಂಗಳೂರು ನಗರಕ್ಕೆ ಸಂಪರ್ಕ ಸಾಧಿಸುವ ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ ಅಥವಾ ಬಿಸ್ನೆಸ್ ಕಾರಿಡಾರ್ ರೋಡ್ ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಆದಂತಹ ರಸ್ತೆ. ಯಾಕಂದ್ರೆ ಸಾರಿಗೆ ಅಲ್ಲಿ ಏನು ಎರಡು ಲಿಂಕ್ ಮಾಡುವಂತಹ ರಸ್ತೆಗಳಲ್ಲಿ ಯಾವಾಗಲೂ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ಲಿಂಕ್ ಕನೆಕ್ಟಿವಿಟಿ ಇಲ್ಲದೆ ಇರುವಂತಹ ಎರಡು ರೋಡ್ಗಳನ್ನ ಲಿಂಕ್ ಮಾಡುವಂತ ಯೋಜನೆ ಈ ಬಿಸ್ನೆಸ್ ಕಾರಿಡಾರ್ ಯೋಜನೆ. ಇದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈ ಯೋಜನೆ ಅಡಿನಲ್ಲಿ ಈಗ ಆ, ಈ ಪ್ರಕ್ರಿಯೆ ಆರಂಭ ಆಗ್ಬಿಟ್ಟಿದೆ. ಯಾಕಂದ್ರೆ ಬಹಳಷ್ಟು ಪೆರಿಫೆರಲ್ ರಿಂಗ್ ರೋಡ್ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ, ಭೂಮಿಯನ್ನ ತಗೊಳ್ತೀವಿ ಅಂತ ನೋಟಿಫಿಕೇಶನ್ ಹೊರಡಿಸ್ಬಿಡ್ತಾರೆ. ಅಂದ್ರೆ ಸ್ವಾಧೀನ ಪಡಿಸ್ಕೊಳ್ತೀವಿ ನೋಟಿಫಿಕೇಶನ್ ಹೊರಡಿಸ್ಕೊಂಡು ಹಲವು ವರ್ಷಗಳ ಕಳೆದ್ರು ಹಾಗೆ ಇತ್ತು. ಈಗ ಹ್ಯಾರಿಸ್ ಅವರು ಬಹಳ ಒಂದು ಇನಿಷಿಯೇಟ್ ತಗೊಂಡಿರುವಂತದ್ದು, ಜೊತೆನಲ್ಲಿ ಆಯುಕ್ತರಾಗಿರುವಂತಹ ಮಣಿವಣ್ಣನ್, ಬಿಡಿ ಆಯುಕ್ತರಂತ ಮಣಿವಣ್ಣನ್ ಅವರು ಕೂಡ ಇನಿಷಿಯೇಟ್ ತಗೊಂಡು ಬಹಳ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ. ಮತ್ತೆ ಈ ಬಿಸ್ನೆಸ್ ಕಾರಿಡಾರ್ ಏನಿದೆ, ಈ ಬಿಸ್ನೆಸ್ ಕಾರಿಡಾರ್ಗೆ ಚೇರ್ಮನ್ ಕೂಡ ಇದ್ದಾರೆ ಅತೀಕ್ ಅವರು, ಎಲ್ ಎ ಅತೀಕ್ ಅವರು. ಆ ಎಲ್ ಕೆ ಅತೀಕ್ ಅವರು ಕೂಡ ಹಿರಿಯ I A S ಅಧಿಕಾರಿಯಾಗಿರ್ತಾರೆ. ಇವ್ರು ಮೂರ್ ಜನರ ಒಂದು ಒಂದು ಇಂಟರ್ ಕನೆಕ್ಟ್ ಅಂದ್ರೆ ಬಹಳ ಚೆನ್ನಾಗಿರೋ ಒಂದು ತಂಡ ರಚನೆ ಮಾಡ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಏನಾಗಿದೆ, ಬಿಡಿಎ ನಲ್ಲಿ ಪರಿಹಾರವನ್ನ ಕೊಡುವಂತಹ ಕೆಲಸವನ್ನ ಆರಂಭ ಮಾಡಿದ್ದಾರೆ. ಯಾವ ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ ಆ ಜಾಗಕ್ಕೆ ಪರಿಹಾರ ಕೊಡುವಂತ ಕೆಲಸವನ್ನ ಈಗ ಮಾಡಿದ್ದಾರೆ. ಈಗ ಈ ಮೊದಲನೇದಾಗಿ ಯೋಜನೆಗಾಗಿ ನಾಲ್ಕು ಗುಂಟೆ ಜಾಗವನ್ನು ಕೊಟ್ಟಿದ್ದಂತ ಆಸಿಫ್ ಅಲಿ ಅನ್ನೋರ್ಗೆ ಈಗ ಇಪ್ಪತ್ತೆಂಟು ಲಕ್ಷದ ಅಂದ್ರೆ ಒಟ್ಟು ಎರಡು ಚೆಕ್ ಅನ್ನ ಕೊಟ್ಟಿರುವಂತದ್ದು, ಐವತ್ತೇಳು ಲಕ್ಷ ಅರವತ್ತು ಐವತ್ತೇಳು ಲಕ್ಷ ಅರವತ್ತು ಸಾವಿರದ ಚೆಕ್ ಅನ್ನ ಈಗಾಗಲೇ ಕೊಟ್ಟಿರುವಂತದ್ದು. ಜೊತೆನಲ್ಲಿ ಆ ಪುಲಿಕೇಶಿ ನಗರದ ಎಂ ಎಲ್ ಎ ಆಗಿರುವಂತಹ ಶ್ರೀನಿವಾಸ್ ಅವರು ಕೂಡ ಏನು ಇದ್ದಾರೆ, ಎ ಸಿ ಶ್ರೀನಿವಾಸ್ ಅವರ ಒಂದು ಜಾಗ ಕೂಡ ಭೂ ಸ್ವಾಧೀನಕ್ಕೆ ಒಳಪಟ್ಟಿರೋದ್ರಿಂದ ಅವ್ರಿಗೂ ಕೂಡ ಈ ಒಂದು ಚೆಕ್ ಅನ್ನ, ಪರಿಹಾರದ ಚೆಕ್ ಅನ್ನ ಎಲ್ ಅತೀಕ್ ಅವರು ಕೊಟ್ಟಿರುವಂತದ್ದು. ಇದನ್ನ ಅವರು ತಮ್ಮ ಎಕ್ಸ್ ಎಕ್ಸ್ ಖಾತೆಯಲ್ಲಿ ಆ ವಿಷಯವನ್ನ ಹೇಳಿರುವಂತದ್ದು. ಈ ಎಲ್ಲಾ ವಿಚಾರವನ್ನ ಗಮನಿಸಿದಾಗ ಈಗ ಭೂ ಸ್ವಾಧೀನ ಪಡಿಸಿಕೊಂಡಂತಹ ಜಮೀನುಗಳಿಗೆ ಎಷ್ಟೆಷ್ಟು ಆ ರೈತರಿಗೆ ಒಂದು ಪರಿಹಾರ, ಭೂ ಪರಿಹಾರವನ್ನು ಕೊಡುವಂತ ಕೆಲಸವನ್ನ ಬಿಡಿಎ ಆರಂಭ ಮಾಡಿರುವಂತದ್ದು. ಇದರಿಂದ ಈ ಒಂದು ಯೋಜನೆ, ಮಹತ್ವಾಕಾಂಕ್ಷಿ ಯೋಜನೆಗೆ ಒಂದು ಅದ್ಭುತವಾದಂತಹ ಚಾಲನೆ ಸಿಕ್ಕಿದೆ, ಒಂದು ವೇಗ ಪಡೆದಿದೆ ಅಂತ ಹೇಳ್ಬೋದು.
ಓಕೆ, thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ.
ಆಸಿಫ್ ಅಲಿ ನಿಯಾಜಿ ಗುಂಟೆ ಜಾಗ ಇದು ಅಲ್ಲ, ನಾಲ್ಕು ಗುಂಟೆ ನಿಮ್ದು ಬಾಕಿ ಟಿ ಡಿ ಆರ್ ಅದೇ ನಾಲ್ಕು ಗುಂಟೆಗೆ ಈ ಚೆಕ್ ಕೊಡ್ತಾ ಇದೀವಿ. ಪ್ಲಸ್ ಟಿ ಡಿ ಆರ್ ಕೂಡ ತಾವು ತಗೊಂಡಿದ್ದೀರಾ. ಸೊ ಟೋಟಲ್ ನಿಮ್ದು ಮೂವತ್ತೇಳು ಗುಂಟೆ ಜಾಗ ಅಕ್ವೈರ್ ಆಗಿದೆ ಅಲ್ವಾ? So thank you so much sir. ಈ ಪ್ರಾಜೆಕ್ಟ್ ಇಂದ ಬೆಂಗಳೂರಿಗೆ ಮತ್ತು ಬಾಕಿ ಕರ್ನಾಟಕ ರಾಜ್ಯ ಹಾಗೂ ಇಡೀ ದೇಶದಲ್ಲಿರೋರು ಎಲ್ರಿಗೂ ಅನುಕೂಲ ಆಗ್ತದೆ. ಯಾಕಂದ್ರೆ ಇದೊಂದು ಕನೆಕ್ಟಿವಿಟಿ, ಮೊಬಿಲಿಟಿನ ರಿಲೀಸ್ ಮಾಡುವಂತ ಒಂದು ಬಹಳ ಇಂಪಾರ್ಟೆಂಟ್ ಪ್ರಾಜೆಕ್ಟ್. ಅದರ ಮೊದಲನೇ ಚೆಕ್ ನಿಮಗೆ ಕೊಡ್ತಾ ಇದ್ದೀವಿ. ಸೊ ನಮಗೂ ಸಂತೋಷ. ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇವತ್ತು ಬ್ಯುಸಿ ಇದ್ದಾರೆ, ಹಾಗಾಗಿ ಅವ್ರು ಬರಲಿಲ್ಲ. ನಾವು ಇದನ್ನು ಕೊಡ್ತಾ ಇದ್ದೀವಿ. ನಮಗೂ ಸಂತೋಷ ನಿಮಗೆ ಇದನ್ನ ಕೊಡ್ಲಿಕ್ಕೋಸ್ಕರ. ಸೊ ಒಳ್ಳೆ ಕೆಲಸ ಪ್ರಾರಂಭ ಆಗಲಿ, ಎಲ್ಲರೂ ಆದಷ್ಟು ಬೇಗ ಬಂದು ಇದನ್ನ ತಗೊಂಡು ಹೋಗ್ಬೇಕು ಅವ್ರವ್ರ ಪೇಮೆಂಟ್ ಅನ್ನ. ಬಿ ಡಿ ಎ ದುಡ್ಡು ಕೊಡ್ಲಿಕ್ಕೆ.